ಸೊ ಮಾಡ್ಲಿಂಗ್ ಮಾಡ್ತಿದ್ದಾಗ one of the photographer, we did a backless shoot for a jewellery ad.
Hmm hmm hmm.
So ಆ ಶೂಟಲ್ಲಿ he referred me for this movie called Jatta.
Jatta.
I did modelling ಮಾಡ್ತಾನೆ ಇದ್ದೆ, I told you.
okay.
So ನಾನು I was in Bangalore for my aviation training, for air hostess ಟ್ರೈನಿಂಗ್ಗೋಸ್ಕರ ಇದ್ದೆ.
Hmm hmm. Hmm. ಎರಸ್ಟ್, okay. ಹ್ಮ್ ಹ್ಮ್.
ಸೊ ಮಾಡ್ಲಿಂಗ್ ಮಾಡ್ತಿದ್ದಾಗ one of the photographer, we did a backless shoot for a jewellery ad.
Hmm hmm hmm.
So ಆ ಶೂಟಲ್ಲಿ he referred me for this movie called Jatta.
Jatta. Hmm
ಅಲ್ಲಿ ಬ್ಯಾಕ್ಲೆಸ್ ಶಾಟ್ ಇದೆ, more like bare body shot ಒಂದಿದೆ ಆ ಮೂವಿಲಿ.
ಹ್ಮ್
He saw that I am expressive now, so he referred me for that film. ಆ ಮೂವಿ ಬಂದ್ಬಿಟ್ಟು basically it was supposed to be done by big actor. I don't want to name her.
Hmm.
She backed off from that film due to some remuneration, some differences.
okay. hmm hmm.
So Omkar banner, big banner, why will they take newcomer? But they had no options. ಯಾಕಂದರೆ ಅಲ್ಲಿ ಭದ್ರಾವತಿಯಲ್ಲಿ, ಸಾರಿ, ಶರಾವತಿ ಬ್ಯಾಕ್ ವಾಟರ್ಸಲ್ಲಿ ಶೂಟ್ ಆಗಬೇಕಿದ್ದಿದ್ದು.
ಹ್ಮ್ ಹ್ಮ್ ಹ್ಮ್.
ಅಲ್ಲಿ ಸೆಟ್ ಹಾಕಿ 8 ಡೇಸ್ ಮಾತ್ರ ಅವ್ರಿಗೆ ಪರ್ಮಿಷನ್ ಇತ್ತು. Ninth day they will open the dam.
Oh, okay.
So ಅದೆಲ್ಲ ಫುಲ್ ಕವರ್ ಆಗುತ್ತೆ that ಪ್ಲೇಸ್ನಲ್ಲಿ ಸೆಟ್ ಹಾಕಿದ್ರೆ.
ಹ್ಮ್ ಹ್ಮ್
ಸೊ ಆ 8 ಡೇಸ್ ಪರ್ಮಿಷನ್ ತೊಗೊಳಕ್ಕೂ, ಬ್ಯಾಕ್ ವಾಟರ್ಸ್ ಪರ್ಮಿಷನ್ ಅಂದರೆ ಎಷ್ಟು ರಿಸ್ಕಿ it's. ಅಲ್ಲಿ ಆ ಕಡೆ ರಿಸರ್ವ್ ಫಾರೆಸ್ಟ್ ಎಲ್ಲ ಇದೆ.
ಹ್ಮ್ ಹ್ಮ್ ಹ್ಮ್.
ಸೊ ಆ ರಿಸ್ಕ್ ಇರೋದ್ರಿಂದ they could not revoke the permission, and ಅದು ಆಪ್ಷನ್ ಇಲ್ಲ. They were seeking for someone who can do, and lot of people ಏನಂದರೆ ಅದರಲ್ಲಿ ಬೇರ್ ಬಾಡಿ ಸೀನ್ ಇರೋದ್ರಿಂದ they were backing off. ಆ ಕ್ಯಾರೆಕ್ಟರ್ ನೀವು ನೋಡೋಕೆ very bold character.
Correct. Hmm
Not every actor was bold enough ಆಗಿನ ಕಾಲದಲ್ಲಿ.
ಹ್ಮ್.
ನಾವು this is 2013-14 time. ಈಗ ಎಲ್ಲರೂ ಅಂಥದ್ದೇ ಮಾಡ್ತಾರೆ, ಟ್ರೆಂಡೇ ಹಾಗೆ ಹೋಗೋಗಿದೆ.
ಕರೆಕ್ಟ್, ಟ್ರೆಂಡ್ ಹೆಂಗೋಗಿದೆ. ಹ್ಮ್
ಬಟ್ ಆಗ ಆ್ಯಕ್ಟ್ರೆಸ್ ಅಂದರೆ they just wanted to play ಒಂದು ಸೇಫ್ ಗರ್ಲ್ ನೆಕ್ಸ್ಟ್ ಡೋರ್ ಅಂತ ಇಷ್ಟ ಇದ್ದಿದ್ದು. So this was something new for me. ನನ್ನ ಲೈಫಲ್ಲೆಲ್ಲ ಮಾಡಿರೋದೆಲ್ಲ ಎಕ್ಸ್ಪೆರಿಮೆಂಟಲ್ ಥಿಂಗ್ಸ್ ಲೈಫಲ್ಲಿ, ಬಿ it films, ನನ್ನ ಕರಿಯರ್ ಇರಲಿ ಅಥವಾ any decisions of my life are like ಈ ಥರ ಸ್ಪಾಂಟೇನಿಯಸ್ ಆಗಿ ಡಿಸಿಷನ್ ತೊಗೊಳ್ಳೋದು, and then I make sure that decision was right.
Hmm hmm.
I know ಅದು ತಪ್ಪಾಗಿರುತ್ತೆ, but I make sure that it becomes right.
Experience ಮಾಡೋಣ ಅಂತ. ಹ್ಮ್.
ಎಕ್ಸ್ಪೀರಿಯನ್ಸ್ ಮಾಡಿ ಸಕ್ಸೀಡ್ ಆಗಿ then I tell them, "No, it was a right decision, see, I did it" ಅನ್ನೋ ಥರ. ಬಟ್ ಡಿಸಿಷನ್ ತೊಗೊಂಡಾದ್ಮೇಲೆ ವೆನ್ ಆ ಎಕ್ಸ್ಪೀರಿಯನ್ಸ್ ಮಾಡುವಾಗ ಪೇನ್ ಇರುತ್ತಲ್ಲ to become successful in that, ಅವಾಗ ಅನ್ಸೋದು, ಯಾಕಾದ್ರೂ ತೊಗೊಂಡು, ಯಾಕಾದ್ರೂ ಇಷ್ಟ ಇಂಪಲ್ಸಿವ್ ಆದ, ಛಿ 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 ಛಿ, all those things.
correct.
But yeah, this film I audition, Giriraj BM sir audition ತೊಗೊಳ್ತಾರೆ.
ಹ್ಮ್ ಹ್ಮ್
He got impressed. ನನಗೆ ಸ್ಟೇಜ್ ಎಕ್ಸ್ಪೀರಿಯನ್ಸ್ ಇದ್ದಿದ್ರಿಂದ, because I was into all this cultural ಇದರಲ್ಲೆಲ್ಲ, he got surprised that a newcomer who's just a model, ಅವಳು, she doesn't have any drama experience.
ಹ್ಮ್
ನನಗೆ 2 ಪೇಜ್ ಮೊನೊಲಾಗ್ ಕೊಟ್ಟಿದ್ರು ಫಸ್ಟ್ ಆಡಿಷನ್ಸಲ್ಲೇ.
ಹ್ಮ್. ಆಡಿಷನ್ ಅಲ್ಲಿ, ಓಕೆ. ಹ್ಮ್
I did it pretty good. He was very impressed. We had 3 days to go to the location. ಆ 3 ಡೇಸಲ್ಲಿ ಹಿ ಚೇಂಜ್ಡ್ ನನ್ನ ಲ್ಯಾಂಗ್ವೇಜನ್ನು.
ಹ್ಮ್. ಓಕೆ.
ಸೊ ಆ ಲ್ಯಾಂಗ್ವೇಜ್ ಸ್ವಲ್ಪ ಟೋನ್, ಇಂಟೋನೇಷನ್ಸ್ ಸ್ವಲ್ಪ ಫೈನ್ ಟ್ಯೂನಿಂಗ್ ಮಾಡಿಸಿದ್ರು. That's how I shot. And my first debut ಫಿಲ್ಮಲ್ಲೂ ಕೂಡ, like Jatta, I shot in a reel camera.
Hmm.
So we didn't have ತುಂಬ ಟೇಕ್ಸ್ ತೊಗೊಳ್ಳೋ ಆಪ್ಷನ್ಸ್ ಇರಲಿಲ್ಲ.
ಕರೆಕ್ಟ್.
ರಿಹರ್ಸ್ ಮಾಡಬೇಕು and day in, day out shoot. Morning 6 o'clock call sheet, double call sheet for 8 days continuous. 6 o'clock call sheet, night 2 o'clock wrap ಆಗೋದು.
Hmm hmm.
ಆ್ಯಂಡ್ ಆಬ್ವಿಯಸ್ಲಿ 2 ಅಂದರೆ ಒಂದು 3 ಆಗೋದು ನಮಗೆ ನಮ್ಮ ಹೋಟೆಲ್ಸ್ ರೀಚ್ ಆಗೋದಕ್ಕೆ. ಆ್ಯಂಡ್ ಅಲ್ಲಿ ಮೇಕಪ್ ಇರ್ತಿರ್ಲಿಲ್ಲ, ಬಟ್ ಮೇಕಪ್ ಮಾಡ್ತಿರು ಫುಲ್ ಎಲ್ಲ ಮಸಿ ಎಲ್ಲ ಬಲ್ದು. ಸೊ ಅದೆಲ್ಲ ತೆಗ್ದುಬಿಟ್ಟು ಮಲ್ಗೋಷ್ಟಿಗೆ 4, hardly 1-1.5 hour sleep ಆಗೋದು. ಮತ್ತೆ 5 ಓ ಕ್ಲಾಕ್ ಎದ್ದು ಅಲ್ಲಿ ಲೊಕೇಶನಿಗೆ ಇರಬೇಕು ನೀವು. So this is what used to be our routine.
hmm hmm hmm.
ಅಲ್ಲೇ ಸೆಟ್ಟಲ್ಲೇ ಅಲ್ಲೆಲ್ಲೋದು ಮಲ್ಗೋದು. ಆ್ಯಂಡ್ ಲೊಕೇಶನ್ಗೂ number of vehicles permission ತುಂಬ ಕಮ್ಮಿ ಇತ್ತು, because it's back water zone.
ಕಡಿಮೆ. hmm. hmm.
ಹಾಗೆ ಫುಲ್ ಆಫ್ ಕಾಂಪ್ಲಿಕೇಶನ್ಸ್. ಸೆಟ್ಟಲ್ಲಿ ಮಾಮ್ ಬಂದಿದ್ರು, so she used to be there.
hmm hmm hmm. So ಮನೆಯವ್ರ ಫುಲ್ ಸಪೋರ್ಟ್ ಇರ್ತಿತ್ತು ಹಾಗಾದ್ರೆ.
ಆ್ಯಕ್ಚುಲಿ ಇಷ್ಟ ಇರಲಿಲ್ಲ, ಬಟ್ ಏನು ಮಾಡೋದು,
ಹ್ಮ್. ಯಾಕಂದ್ರೆ ಬೋಲ್ಡ್ ಕ್ಯಾರೆಕ್ಟರ್ ಫಸ್ಟ್ ಫಿಲಮ್ ಅಲ್ಲೇ ಸಿಗ್ತಾ ಇದೆ ಅಂತ ಹೇಳಿದಾಗ ಸ್ವಲ್ಪ.
ಏನು ಇಷ್ಟ ಇರಲಿಲ್ಲ, ಪಪ್ಪನಿಗೆ ಇಷ್ಟ ಇರಲಿಲ್ಲ. ಪಪ್ಪ ಆಲ್ಸೋ ಅವರೆಲ್ಲ ಸ್ವಲ್ಪ ಬಜರಂಗದಳ ಅದು ಇದೆಲ್ಲ RSS ಎಲ್ಲ ಸ್ವಲ್ಪ ಆ್ಯಕ್ಟಿವ್ ಇರೋದ್ರಿಂದ he was not it.
<laughs> ಹೆಂಗ್ Face ಮಾಡಿದ್ರಿ ಅಂತ ಹೇಳಿ, ಹೆಂಗ್ ಕನ್ವಿನ್ಸ್ ಮಾಡಿದ್ರಿ?
ಫೇಸೇ ಮಾಡಲಿಲ್ಲ, ಫೇಸೇ ಮಾಡಲಿಲ್ಲ, ಕನ್ವಿನ್ಸು ಮಾಡಲಿಲ್ಲ. I took the decision. I was on the set. He sent mom along ಅಷ್ಟೇ. ಒಬ್ಬಳೇ ಹೋಗೋದು ಬೇಡ, ಕರ್ಕೊಂಡು ನೀನು ಹೋಗು, ಚಿಕ್ಕ ಹುಡುಗಿ. She was there on the set all the time.
ಆಗ ಏಜ್ ಎಷ್ಟಾಗಿತ್ತು ನಿಮಗೆ?
I was very, very young, 18. <laughs> So
Okay. so 18 ಇಯರಿಗೆ first ಫಿಲ್ಮ್ಗೆ ರಾಜ್ಯ ಪ್ರಶಸ್ತಿ ಕೂಡ ಸಿಗುತ್ತೆ ಅದಕ್ಕೆ.
ಅದು that is all pure luck, I can say.
ಜಟ್ಟ ಫಿಲ್ಮಿನ. Correct.
See, cinema content ತುಂಬ ಡಿಫ್ರೆಂಟ್ ಆಗಿತ್ತು, ಹಾರ್ಡ್ ವರ್ಕ್ ಎಲ್ಲರದು ಇತ್ತು.
ಹ್ಮ್.
ಸೊ ಅದೆಲ್ಲ ನಾವು ಅಂದ್ಕೊಂಡಿರಲಿಲ್ಲ ಅವಾರ್ಡ್ ಬರುತ್ತೆ ಅದು ಇದು ಅಂತ.
ಹ್ಮ್.
ಎಲ್ಲ team members including Giriraj sir, Pavana ಇರಲಿ, ಕಿಶೋರ್ ಸರ್ ಇರಲಿ, Omkar banner is a well known banner, Puneeth sir ಅವ್ರದ್ದು.
correct. ಹ್ಮ್.
ಸೊ ಬ್ಯಾನರ್ ಬೇಕಾದ್ರೂ that kind of team we were all almost newcomers except for Kishore sir.
Hmm.
So ನಮ್ದು ಏನಿತ್ತು ಅಂದರೆ ಅದು ಪ್ರೂವ್ ಮಾಡಬೇಕು ಅನ್ನೋ ಜಿದ್ದಿತ್ತು.
ಹಠ. ಹ್ಮ್.
ನನಗೇನಿಲ್ಲ, ನಾನು ಈ ಡಿಸಿಷನ್ ತೊಗೊಂಡು I just want to justify whatever have taken up.
<laughs>
ನನಗೇನು ಈ ಇಂಡಸ್ಟ್ರಿಲೇ ಕಂಟಿನ್ಯೂ ಆಗೋ ಆಸೆನೂ ಇರಲಿಲ್ಲ, because ನಾನು ಆಲ್ರೆಡಿ ಏವಿಯೇಷನ್ಗೆ ಸೆಲೆಕ್ಷನ್ ಆಗಿತ್ತು and I was happy there.
ಕರೆಕ್ಟ್. hmm. Hmm hmm.
So ನನ್ನ ಫೋಕಸ್ ಅಲ್ಲೇ ಇತ್ತು.
ಹ್ಮ್ ಹ್ಮ್.